ಕರ್ಪೂರ ಎಲ್ರಿಗೂ ಗೊತ್ತೇ ಇದೆ. ಭಾರತದ ಪ್ರತಿ ಮನೆ ಮನೆಯಲ್ಲೂ ಒಂದಲ್ಲ ಒಂದು ಕಾರಣಕ್ಕೆ ಕರ್ಪೂರವನ್ನು ಬಳಸ್ತಾರೆ. ಕರ್ಪೂರವು ಅದರ ಉತ್ತಮ ವಾಸನೆಯಿಂದ ಹಿಡಿದು ತಲೆಗೆ ಹಚ್ಚುವುದರಿಂದ ತಲೆ ಹೊಟ್ಟು ಹೋಗಲಾಡಿಸುವವರೆಗೆ ವಿವಿಧ ರೀತಿಯಲ್ಲಿ ಕರ್ಪೂರ ಉಪಯೋಗವಾಗುತ್ತೆ. ಆದರೆ ಕರ್ಪೂರದಿಂದ ಅಡ್ಡ ಪರಿಣಾಮವೂ ಸಹ ಇವೆ. ಕರ್ಪೂರವನ್ನು ಉರಿಸುವುದು ಉಸಿರಾಟದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಈಗಾಗಲೇ ಯಾವುದೇ ರೀತಿಯ ಉಸಿರಾಟದ ಸಮಸ್ಯೆಯನ್ನು ಹೊಂದಿರುವ ವ್ಯಕ್ತಿಗಳಿಗೆ ಇದು ಹೆಚ್ಚು ಅಪಾಯಕಾರಿಯಾಗಿ ಪರಿಣಮಿಸಬಹುದು. ಕರ್ಪೂರದ ಹೊಗೆಯನ್ನು ಸುಟ್ಟರೂ ನೀವು ಅದನ್ನು ಉಸಿರಾಡಲು ಬಯಸದಿರ್ಬೋದು. ಆದ್ದರಿಂದ ಮುಚ್ಚಿದ ಕೋಣೆಯಲ್ಲಿ ಅದನ್ನು ಸುಡಬಹುದು ಅಥವಾ ಹೊಗೆಯ ಸಂಪರ್ಕಕ್ಕೆ ಬರುವುದನ್ನು ತಪ್ಪಿಸಬಹುದು. ಕೆಲವು ಸೂಕ್ಷ್ಮ ಚರ್ಮದವರು ಕರ್ಪೂರದ ಹೊಗೆಯ ಸಂಪರ್ಕಕ್ಕೆ ಬಂದಾಗ ಅಥವಾ ಯಾವುದೇ ಮನೆಮದ್ದಿನ ರೂಪದಲ್ಲಿ ಅದನ್ನು ಚರ್ಮಕ್ಕೆ ಹಚ್ಚಿದಾಗ ತೀವ್ರವಾದ ದದ್ದುಗಳು ಮತ್ತು ಇತರ ಚರ್ಮದ ಸಮಸ್ಯೆಗಳೊಂದಿಗೆ ಕೊನೆಗೊಳ್ಳಬಹುದು. ತುಟಿಯ ಸಮಸ್ಯೆಯನ್ನು ಹೋಗಲಾಡಿಸಲು ಕರ್ಪೂರವನ್ನು ಬಳಸ್ತಾರೆ. ಆದರೆ ತುಟಿಯು ಸೂಕ್ಷ್ಮ ಅಂಗವಾಗಿರುವುದರಿಂದ ಕರ್ಪೂರವು ಅವುಗಳನ್ನು ಒಣಗಿಸುವ ಮೂಲಕ ಮತ್ತಷ್ಟು ಹಾನಿ ಮಾಡಬಹುದು. ಕರ್ಪೂರದಲ್ಲಿರುವ ಅಂಶಗಳು ಪಾರ್ಕಿನ್ಸನ್ಸ್ ಕಾಯಿಲೆಯ ಔಷಧಿಗಳೊಂದಿಗೆ ಬೆರೆತು ಔಷಧಿಗಳ ವಿಷತ್ವದ ಮಟ್ಟವನ್ನು ಹೆಚ್ಚಿಸಬಹುದು. ಮಕ್ಕಳು ಹೆಚ್ಚು ಸಂವೇದನಾಶೀಲರಾಗಿರುವುದರಿಂದ ಅದರ ವಿಷತ್ವವನ್ನು ತಡೆದುಕೊಳ್ಳಲು ಸಾಧ್ಯವಾಗದೆ ವಾಕರಿಕೆ, ವಾಂತಿ, ಗಂಟಲು ಸುಡುವುದು, ಬಾಯಿ ಸುಡುವುದು ಕೂಡ ಉಂಟಾಗಬಹುದು. ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರು ಕರ್ಪೂರವನ್ನು ಸೇವಿಸಬಾರ್ದು. ಕರ್ಪೂರವನ್ನು ಅನ್ವಯಿಸುವುದರಿಂದ ಕೆಂಪು ಮತ್ತು ಚರ್ಮದ ಕಿರಿಕಿರಿಯಂತಹ ಸ್ವಲ್ಪ ಅಡ್ಡ ಪರಿಣಾಮಗಳಿವೆ. ಕರ್ಪೂರವು ಎದೆಯಲ್ಲಿ ಅಸ್ವಸ್ಥತೆಯನ್ನು ಉಂಟು ಮಾಡಬಹುದು. ಎಷ್ಟರ ಮಟ್ಟಿಗೆ ಅಂದರೆ ಇದು ಎದೆಯ ಪ್ರದೇಶದಲ್ಲಿ ಊತ ಮತ್ತು ಬಿಗಿತಕ್ಕೆ ಕಾರಣವಾಗಬಹುದು.